ಹಾಯ್ ಎಲ್ಲರಿಗೂ, ಎಲ್ಲ ಅಡುಗೆ ಮನೆಯವ್ರಿಗೂ ಸ್ವಾಗತ. ಕೆಲವು ಮಕ್ಕಳಿಗೆ ತರಕಾರಿ ಸೊಪ್ಪಂದರೆ ಇಷ್ಟನೇ ಆಗಲ್ಲ. ಬಾಯಿಗೆ ಸಿಗ್ತಾ ಇದ್ದರೆ ಊಟ ಮಾಡೋದನ್ನೇ ಬಿಟ್ಬಿಡ್ತಾರೆ. ಅಂಥ ಮಕ್ಕಳಿಗೆ ಇದು ಸೂಪು. ನಾನು ಪಾಲಕ್ಕು, ಸಬ್ಬಸಿಗೆ ಮತ್ತು ಮೆಂತ್ಯ ಸೊಪ್ಪು, ದಂಟಿನ ಸೊಪ್ಪು ತೊಗೊಂಡಿದ್ದೀನಿ. ಸೂಪ್ ಮಾಡೋದಕ್ಕೆ ಸಾಂಬಾರಿಗೆ ಹಾಕುವಂಥ ಸೊಪ್ಪುಗಳಲ್ಲಿ ಒಂದು ಐದಾರು ಸೊಪ್ಪು ತೊಗೊಂಡ್ರೂ ಕೂಡ ಒಳ್ಳೆಯದೇ. ನಾನು ನಾಲ್ಕು ಸೊಪ್ಪು ಕೂಡ ನಾಲ್ಕು ಥರ ಸೊಪ್ಪು ತೊಗೊಂಡಿದ್ದೀನಿ. ದಂಟು ಸಮೇತ ತೊಗೊಂಡ್ರೆ ತುಂಬಾ ಒಳ್ಳೆಯದು. ಇದನ್ನು ಇವಾಗ ನಾನು ತೊಳ್ಕೊತೀನಿ. ಬಾಯಿಗೆ ತರಕಾರಿ ಮತ್ತು ಸೊಪ್ಪುಗಳು ಸಿಕ್ಕಿದ್ರೆ ಎತ್ತಿ ಬಿಸಾಡಿಬಿಡ್ತಾರೆ ಮತ್ತು ಊಟ ತಿನ್ನೋದು ಕೂಡ ಬಿಟ್ಬಿಡ್ತಾರೆ. ಅಂಥ ಮಕ್ಕಳು ಯಾವಾಗೂ ಕಿರಿಕಿರಿ ಮಾಡ್ತಾಯಿರ್ತಾರೆ ಮನೇಲಿ. ಅಂದರೆ ತಾಯಿನ ಬಿಟ್ಟು ಅರ್ಗಾಗಲ್ಲ, ಸುಸ್ತುತನ, ಆಟ ಆಡಲ್ಲ, ಅವ್ರಿಗೆ ಸರಿಯಾಗಿ ಹೊಟ್ಟೆ ಹಸು ಕೂಡ ಆಗಲ್ಲ. ತರಕಾರಿಗಳು ತಿನ್ನೋದ್ರಿಂದ ಮಕ್ಕಳಿಗೆ ಟೈಮ್ ಟೈಮಿಗೆ ಹಸು ಕೂಡ ಆಗುತ್ತೆ, ಎನರ್ಜಿ ಕೂಡ ಇರುತ್ತೆ, ಬ್ಲಡ್ ಇಂಪ್ರೂವ್ಮೆಂಟು ತುಂಬಾ ಚೆನ್ನಾಗಿರುತ್ತೆ, ಪವರ್ ಕೂಡ ಇರುತ್ತೆ ಬ್ಲಡ್ಡಲ್ಲಿ. ತರಕಾರಿ ತುಂಬಾ ಒಳ್ಳೆಯದು, ದೊಡ್ಡವ್ರಿಗೆ ಆಗಲಿ ಮಕ್ಕಳಿಗೆ ಆಗಲಿ. ನಾನು ಇದನ್ನೆಲ್ಲ ಮಿಕ್ಸಿ ಜಾರಲ್ಲಿ ಹಾಕಿ ಸೇರಿಸ್ಕೊತಾ ಇದ್ದೀನಿ ನೋಡಿ. ರುಬ್ಕೋಬೇಕಲ್ಲ, ದಂಟು ಸಮೇತ ರುಬ್ಕೊತೀನಿ. ಇದನ್ನು ಒಟ್ಟಿಗೆ ಹಾಕಿ ಸ್ವಲ್ಪ ನೀರು ಹಾಕ್ಕೊತೀನಿ. ಹಾಗೆ ಒಂದು ಹಸಿಮೆಣ್ಸಿನ್ಕಾಯಿ. ನಮ್ಮ ಮನೇಲಿ ಮಕ್ಕಳು ಸ್ವಲ್ಪ ಖಾರ ತೊಗೊತಾರೆ, ಹಾಗಾಗಿ ನಾನು ಖಾರ ತೊಗೊಡ್ತಾ ಇರೋದು. ಎರಡು ಬೆಳ್ಳುಳ್ಳಿ ಕಾಳು, ಒಂದು ಅರ್ಧ ಟಮಾಟೆ ಹಣ್ಣು, ಅಂದರೆ ಚಿಕ್ಕ ಟಮಾಟೆ ಹಣ್ಣಲ್ಲಿ, ಚಿಕ್ಕ ಈರುಳ್ಳಿಯಲ್ಲಿ ಒಂದು ಅರ್ಧ ಈರುಳ್ಳಿ, ಇದಿಷ್ಟೂ ನಾನು ಈಗ ರುಬ್ಕೊಂಡು ಬರ್ತೀನಿ. ಗೋಡಂಬಿ ಒಳ್ಳೆಯದು, ಸ್ವಲ್ಪ ಮಂದಕ್ಕಿರುತ್ತೆ ಮತ್ತು ಟೇಸ್ಟು ಅದ್ಭುತವಾಗಿರುತ್ತೆ. ಅದಕ್ಕೋಸ್ಕರ ಒಂದು ಗೋಡಂಬಿ ಸೇರಿಸ್ಕೊಂಡಿದ್ದೀನಿ. ಜಾಸ್ತಿ ಮಾಡಬೇಕು ಅಂದರೆ ಜಾಸ್ತಿ ಸೇರಿಸ್ಕೋಬೋದು. ನೋಡಿ, ಇದನ್ನು ನಾನು ಸೋಸ್ಕೊತೀನಿ ಇವಾಗ. ಈ ಹೊಟ್ಟೆ ಎಲ್ಲ ಇರುತ್ತಲ್ಲ, ಮಕ್ಕಳಿಗೆ ಇಷ್ಟ ಆಗಲ್ಲ, ಹಾಗಾಗಿ ಇದನ್ನು ಸೋಸ್ಕೊತೀನಿ ನಾನು. ದಂಟೆಲ್ಲ ಹಾಕಿರ್ತೀವಿ ನಾವು, ಈ ಹೊಟ್ಟೆಲ್ಲ ಮಕ್ಕಳಿಗೆ ಬೇಗನೆ ಜೀರ್ಣ ಆಗಲ್ಲ, ಹಾಗಾಗಿ ನಾವು ಇದನ್ನೆಲ್ಲ ನಾವು ಹಾಕಿ ಮಾಡಬಾರ್ದು. ನೋಡಿ, ಈ ಥರ ಎಲ್ಲ ನಾನು ಕ್ಲೀನಾಗಿ ಸೋಸ್ಕೊಂಡಿದ್ದೀನಿ. ಒಂದು ಸ್ಪೂನ್ ಅಷ್ಟು ಎಣ್ಣೆ ಹಾಕಿ ಒಂದೇ ಒಂದು ಬೆಳ್ಳುಳ್ಳಿ ಚಚ್ಚಿ ಹಾಕಿದ್ದೆ ಅದರಲ್ಲಿ, ಅಷ್ಟೇ, ಬೇರೆ ಏನು ಹಾಕಿಲ್ಲ. ಇದು ಪೆಪ್ಪರ್ ಪೌಡ್ರು, ಒಂದೆರಡು ಕಲ್ಲಷ್ಟು ಕಲ್ಲುಪ್ಪು ಸೇರಿಸ್ಕೊಂಡಿದ್ದೀನಿ. ರೆಡಿ ಆಗಿದೆ. ಚೆನ್ನಾಗಿ ಮಳ್ಳೋ ತನಕ ಮಳಿಸ್ಬಿಟ್ಟು, ಅದು ಹಸೆದೆ ಕೊಡಬಾರ್ದು, ಹಾಗಾಗಿ ಅದು ಕುದಿಬೇಕು ಚೆನ್ನಾಗಿ. ಇಬ್ರಿಗೂ ನಾನು ಕುಡಿಸ್ತೀನಿ. ಇವಳು ತರಕಾರಿ ತಿಂತಾಳೆ, ದಕ್ಷಿತಾ ಅಂತ, ತುಂಬಾ ಚೆನ್ನಾಗಿ ತರಕಾರಿ ತಿಂತಾಳೆ, ಇಷ್ಟ ಅವಳಿಗೆ.
ಕೆಳಗಿಟ್ಕೊಂಡು ಕುಡಿ.
ಇವಳು ಐಶ್ವರ್ಯ ಅಂತ, ಇವಳು ತಿನ್ನಲ್ಲ, ತರಕಾರಿ ಸಿಕ್ಕಿದ್ರೆ ಊಟ ಮಾಡೋದೇ ಬಿಟ್ಬಿಡ್ತಾಳೆ ಅವಳು.
ಲೇ, ಕುಡಿಯವ.
ನೋಡಿ, ಇವಳಿಗೆ ತುಂಬಾ ಇಷ್ಟ ಆಯಿತು ಸೂಪು. ನಾನು ವಾರದಲ್ಲಿ ಒಂದು ಎರಡು ಸಲ ಮೂರು ಸಲ ಮಾಡಿ ಕುಡಿಸ್ತಾ ಇರ್ತೀನಿ, ಯಾಕಂದರೆ ತರಕಾರಿ ತಿನ್ನಲ್ಲ ಅಂತ.
ಹ್ಞೂ.
ನೋಡಿ, ಇಷ್ಟಪಟ್ಟು ಕುಡಿತಾ ಇದ್ದಾರೆ. ಈ ಥರ ಮಕ್ಕಳಿಗೂ ಕೂಡ ಮಾಡಿ ಕುಡಿಸ್ಬೇಕಾಗತ್ತೆ. ಸ್ವಲ್ಪ ಟೈಮ್ ತೊಗೊಳುತ್ತೆ, ಟೈಮ್ ಕೊಡಬೇಕು ಮಕ್ಕಳಿಗೆ, ಆರೋಗ್ಯವಾಗಿರ್ತಾರೆ ಮಕ್ಕಳು. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್.
ಚೆನ್ನಾಗೈತಾ?